Maharashtra D C M Ajit Pawar ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯ ಬಗ್ಗೆ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಮಗ ರೋಹಿತ್ ಪವಾರ್. ಪಿಪಿಟಿ ಪ್ರೆಸೆಂಟೇಷನ್ ಮೂಲಕ ವಿವರಿಸಿದ್ದಾರೆ ಅಜಿತ್ ಪವಾರ್ ಅವರ ಮಗ. ವಿಮಾನ ಅಪಘಾತವು ಪಿತೂರಿಯ ಭಾಗ ಆಗಿರಬಹುದು ಅಂತ ಹೇಳಿ ಅವ್ರಿಗೆ ಅನುಮಾನ ಇದೆ. ಒಂದು ಪಿ ಪಿ ಟಿ ಇಟ್ಕೊಂಡಿದ್ದಾರೆ ಅವರು. ಹೇಗೆ ರೀ ವಿಮಾನ ಬಿದ್ದೋಗಕ್ಕೆ ಸಾಧ್ಯ ಆಗುತ್ತಿದ್ದು? ಯಾವಾಗಲೂ ಒಂದು ವಿಮಾನ ಬೀಳಬೇಕಾದ್ರೆ ಇದೇ ಥರ ಅನೇಕ ಪ್ರಶ್ನೆಗಳು ಬರ್ತವೆ. ಸಾಮಾನ್ಯವಾಗಿ ಒಂದು ವಿಮಾನ ಪತನ ಆಗಬೇಕು ಅಂದರೆ ಕನಿಷ್ಠ ಮೂರು ಅಥವಾ ಗರಿಷ್ಠ ಆರು, ಅದಕ್ಕಿಂತ ಜಾಸ್ತಿನೂ ಇರಬಹುದು. ಈ ಆರು ವಿಚಾರಗಳು ಒಂದು ವಿಮಾನದಲ್ಲಿ ಫೇಲ್ಯೂರ್ ಆಗಿಬಿಡಬೇಕು ಅಂತ, ಕನಿಷ್ಠ ಮೂರು ಅಟ್ ಎ ಟೈಮ್ ಆಗಬೇಕು ಅಂತ. ಅದು ಹೇಗೆ ಡಿಸೈನ್ ಆಗಿರುತ್ತೆ ಅಂದರೆ, ಒಂದು ಫೇಲ್ಯೂರ್ ಆದರೆ ಇನ್ನೊಂದು, ಇನ್ನೊಂದು ಫೇಲ್ಯೂರ್ ಆದರೆ ಇನ್ನೊಂದು, ಇನ್ನೊಂದು ಫೇಲ್ಯೂರ್ ಇನ್ನೊಂದು, ಈ ರೀತಿ ಕನಿಷ್ಠ ಮೂರು ವ್ಯವಸ್ಥೆ ಇರುತ್ತೆ ಅದರಲ್ಲಿ. ಗರಿಷ್ಠ ಆರವರೆಗೂ ಇರುತ್ತೆ. ಕೆಲವು ವಿಮಾನ ಬಿದ್ದಾಗ ಆರಕ್ಕೆ ಆರು ವ್ಯವಸ್ಥೆಗಳು, ಅದು ಒಂದು ಫೇಲ್ಯೂರ್ ಆದಾಗಲೇ ಇನ್ನೊಂದು ಕೆಲಸ ಮಾಡಬೇಕು ಅಂತ ಇರೋದು. ಆ ಡಿಸೈನ್ ಆಗಿರೋದೇ ಆ ಥರ ಸೀರೀಸ್ ಅದು. ಆದರೆ ಹೇಗೆ ಆರಕ್ಕಾರು ಫೇಲ್ ಆಗುತ್ತೆ, ಹೇಗೆ ಮೂರಕ್ಕೆ ಮೂರು ವಿಷಯನೂ ಫೇಲ್ ಆಗುತ್ತೆ ಅನ್ನೋದೇ ಇಲ್ಲಿ ಇರ್ತಕ್ಕಂಥ ವಿಚಾರ. ಇಲ್ಲಿ ಘಟನೆಯ ಬಗ್ಗೆ ನಾವು ಕೆಲ ವಿಷಯಗಳ ಬಗ್ಗೆ ತನಿಖೆ ಮಾಡಿದ್ದೇವೆ ಅಂಥೇಳಿ ಅವರ ಮಗ ಮಾತಾಡ್ತಿರೋದು. ವಿಮಾನ ಅಪಘಾತದ ಹಿಂದಿನ ದಿನ ಕಾರಲ್ಲಿ ಬರಬೇಕಾಗಿತ್ತವರು. ಅವತ್ತು ಸಾಯಂಕಾಲ ಮುಂಬೈನಿಂದ ಪುಣೆಗೆ ಕಾರಲ್ಲಿ ಬರಬೇಕಾಗಿತ್ತು. ಆ ಸಮಯದಲ್ಲಿ ಬೆಂಗಾವಲು ಪಡೆ ಕೂಡ ರೆಡಿ ಇತ್ತು. ಆದರೆ ಅಜಿತ್ ದಾದಾ ಕಾರಲ್ಲಿ ಯಾಕೆ ಬರಲಿಲ್ಲ, ಹೊರಡಲಿಲ್ಲ? ಅಜಿತ್ ದಾದಾ ಒಬ್ಬ ದೊಡ್ಡ ನಾಯಕನನ್ನು ಭೇಟಿಯಾಗಬೇಕಾಗಿತ್ತು ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ ಹಲವಾರು ಅನುಮಾನವನ್ನು ರೋಹಿತ್ ಪವಾರ್ ಇಲ್ಲಿ ವ್ಯಕ್ತಪಡಿಸಿದ್ದಾರೆ.
महाराष्ट्रातल्या प्रत्येक व्यक्तीला जो प्रश्न पडलेला आहे की अजितदादांचा जो ऍक्सिडेंट होता तो एक अपघात होता का घात होता, हा प्रश्न प्रत्येक व्यक्तीला पडलेला आहे. काल मुंबईकडे येत असताना पिंपरी चिंचवडमध्ये जेव्हा माझी